ಮೊನ್ನೆ ಬಂದು ಮಳಿಗೊಂದು ನೀರಾರು ಕಣ ಹೊಗ್ಗದ್ದಂದ್ರೆ ಯಬ್ಬ ಕಣದಂಗಿದ್ದ ಬಾಲ್ಜಿ ಎಲ್ಲ ಬಳ್ಕೊ ಆಯ್ತು. ಎಲ್ಲಿಗೆ ಹೋಯ್ದಣ್ಣ?
ಕಾಲೇಜಿಗೆ ಹೋದಣ್ಣ.
ಅಣ್ಣ ನಿನ್ನ ಅರ್ಲಾಂಟಿಕಿಯೋ, ಅಯ್ಯಯ್ಯೋ, ಕಾಲೇಜಿಗೆ ಹೋದ್ರೆ ಇಷ್ಟೊತ್ತಿಗೆ ಬಪ್ಪದೆ ಅಣ್ಣ? ಹೊತ್ಕಂತ್ರ ಮೇಲೆ ಬಪ್ಪದ. ಆಚೀಚೆ ಮನೆ ಮಕ್ಕಳೆಲ್ಲ ಕೆಲಸ ಮಾಡಿ ಕೌಂಚ್ ಮನ್ಕ ಬರೀ ತೊಕಂತ. ನೀ ಎಲ್ಲಿ ಕಾಲೇಜಿಗೆ ಹೋದ್ರೆ ಬಪ್ಪು ತಡ ಆಪದೆ ಅಂತಕ್ ನೀನು?
ಅದು ಹಾಗೆ, ದೊಡ್ಡ ದೊಡ್ಡ ಕ್ಲಾಸಿಗೆ ಹೋದಾಗ ಲೇಟ್ ಆಗ್ತದೆ.
ಹಾಂ, ಇನ್ನು ಮುಂದಿನ ಕ್ಲಾಸಿಗೆ ಹೋದಾಗ ನೀ ಮನೆ ಬರೋದು ಕೈದಾಗ್ತದೆ. ನಾವು ಜಬ್ಬ ಜಬ್ಬಿ ಸೂಡಿ ತಕ ನಿನ್ನ ಹುಡ್ಕರ್ಸ ಎಲ್ದ. ಹೇ ಹೇ, ಅದೇ ಅಂತ ಹೇಳಿ ನಿನ್ನ ಬ್ಯಾಗ್ ಕಲ್ಯಾಣ ಬೇಕು ಕೊಯ್ದೆ ಗುಡ್ಡಿಗೆ. ಹಾಂ, ಇದು ನಿನ್ನ ಕಾಲೇಜಿಗೆ ಅಪ್ಪ. ಇಲ್ಲಿ ಕಣ್, ಇಲ್ಲಿ ಕಣ್, ಇಲ್ಲಿ ಕಣ್, ನಿನ್ನ ಪುಸ್ತಕದ. ಅಯ್ಯಯ್ಯಬ್ಬ, ಇದು ಸೆಂಟಿನ ಬಾಟ್ಲಿ, ಪೌಡರ್ ಅಂಡಿ, ಓ, ಈ ಲಿಪ್ಟಿಕ್, ಚಾರ್ಜರ್, ಆ ಕೆಮ್ಮಿಗೆ ಹೈಕಂ ಬುಯ್ಡಿ. ಅಯ್ಯಯ್ಯೋ, ನನ್ನ ಹೆಣ್ಣು ಕಾಲೇಜಿಗೆ ಹೋದೆ ಭಗವಂತ. ನೀವು ಓದಕ್ಕೆ ಹೋದ, ನೀವು ಓದಕ್ಕೆ ಹೋಗಬೇಡ. ನಾವು ಇಲ್ಲಿ ಏನಾದ್ರು ಮಾಡಿ, ಇಲ್ಲಿ ಸಾಲ ಕಟ್ಟು ಮಾಡಿ ಶಾಲೆ ಸೇರ್ಸುದ ನಿನ್ನ? ನಿನ್ನ ಕಾಲೇಜಾ? ಹಾಂ, ಇದೆಲ್ಲ ಮಂಡಿ ಅಂತ ಮಂಡಿ ಕೂದಲು ಟಿಲ್ಲರಿ ಸಿಕ್ಕ ಬಿದ್ದದ ನಿಂದ? ಹೌದಣ್ಣ, ಟಿಲ್ಲರಿ ಸಿಕ್ಕ ಬಿದ್ದ ಹೋಗತ್ತೆ. ಯಾಸು ಕಲ್ಲೈಕಣ್ ಹೊಪ್ಕೆ. ಆಚೀಚೆ ಮನೆ ಮಕ್ಕಳೆಲ್ಲ ಬಂದು ಉಣ್ಕ ಮನ್ಕೊಂಡು ಅಂತ ಕೊಂಚ ಮನ್ಕ ಬರೀ ತಗೊಂಡ್ ನೀನು ಇನ್ನೂ ರಸ್ತೆ ಮೇಲೆ ಕೊಟ್ಟು ಲಾಮಿ ಕಣಿ ಹರಿತಾ ಬತ್ತೆ ನೀನು. ಹೋಗ, ಒಳಗೋಗ, ಒಳಗೋಗಣ. ದೌಡಿ ಮೇಲೆ ಹಾಕ್ತಿ ಕೊಂಡ್ ಕೊಂಡ್ ಕೊಟ್ರೆ. ಹೋಗ್ ಒಳಗೋ. ನೀನು ಕಾಲೇಜಿಗೆ ಹೋಗಿ ಯಾರಿಗಾರು ಕೂಳ ಹಾಕೋದಿಲ್ಲ, ಯಾರಿಗಾರು ಎರಡು ಕೂಳೆ ಕೊಡ್ತೆ ನೀನು. ಹಿಂದ್ ಕಣ್ಣು ಅಂಶ ಹಾಕೋ ನಿನ್ನ ಕಣ್ಣು ಜಾಗೃತಿ ಕಣ್ಕೋ. ಕಾಣ್ತೇನೆ, ಒಳಗೋಗ.
ಶಂಕರಣ್ಣ, ಓ ಶಂಕರಣ್ಣ, ಓ ಶಂಕರಣ್ಣ, ಯಪ್ಪ, ಎಂತ ಹೊಗಿ ಶಂಕರಣ್ಣ?
ಒಂದು ಮಳಿ ಬೀಳ್ಕದಿಲ್ಲ, ಹಸಿ ಹಾಂತಿ ಮಳಿ ದುಂಬಿ ಮರ ಕೆಪ್ಪಿ ಒಳಗೆ.
ಶಂಕರಣ್ಣ! ಓಯ್!
ಒಂದು ಗಾಡಿ ಎಲ್ಲ ಯಬ್ಬಾ, ನಾ ಕೆಪ್ಪಿ ಬಡು ಬರ, ನೀವು ಬಪ್ಪ ಬರ, ಎಂತದೆ?
ಇದು ಸಾಯಲಿ ಶಂಕರಣ್ಣ.
ಹಾ.
ನೀವು ಅಣ್ಣ ತಂಗಿ ಅಂತ ಯಾಜು ಮಾಡ್ಕೊಂಡಿರಿ?
ಆ ಹೆಣ್ಣಗಳು ಕಾಲೇಜಿನ ಬಪ್ಪು ತಡ ಆಯ್ತು ಅಂತ ಸಮ ಬೈದಿದ್ಯಾ ಅದನ್ನ ಎಂತಕ್ಕೆ?
ಹೆಣ್ಣೆಲ್ಲ ಹೋಯ್ತೀಗ?
ಹೆಣ್ಣಲ್ಲೆಲ್ಲ ಕ್ವಾಣಿಗೆ ಬಾಗ್ಲ ಹಾಕೊಂಡೆ ತಕಂತ.
ಕೋಣೆಗ?
ಹೌದು.
ಕೋಣೆ ಹೊಗಿ ಬತ್ತಿತ್ತು.
ಹೊಗಿ ಬತ್ತ?
ಹ.
ಯಾ ಭಗವಂತ, ಹೆಣ್ಣು ಅಂತ ಕಿಚ್ಕಿನ ಹಾಕಂತ ಕ್ವಾಣಿಗೆ ಅಂತ ಸಂಪ. ಭಗವಂತ, ಯಾರು ಬೈಯಪ್ಪ, ಯಾ ಸಂಪ. ಸಂಪ, ಬಾಗಿಲು ತೊಟ್ಟಿ ಬರ ಸಂಪ, ಎಂತ ಮಾಡ್ಕೊಂಡೆ ಹೆಣ್ಣ? ಇನ್ನು ಬೈಯುದಿಲ್ಲ ಹೆಣ್ಣ ಸಂಪ. ಬಾಗಿಲು ತೆಗಿ ದೇವ್ರೆ, ಯಾರು ಸೈಕಲ್ ತಂದು ಬಾಗಿಲು ಒದಿದ್ಯಪ್ಪ. ಸಂಪ, ಯಾ ಸಂಪ.
ಎಂತ ನಿಂದ?
ಕಾಲೇಜಿಗೆ ಬಪ್ಪಳಿ ತಡ ಆಯ್ತು ಅಂತ ಬೈದಕ್ಕೆ ಹೋಗಿ ಕಿಚ್ಚ ಹಾಕೊಂಡಿದೆ ಅಣ್ಣ, ಯಾರಿದ್ರೆ ಅಣ್ಣ ನಮ್ಗಿಲ್ಲ? ಹಾ?
ಕಿಚ್ಚಾಕದಲ್ಲ ಮರೆಯ.
ಮತ್ತೆಂತ?
ಮೂಸಿ ಗಬ ಗಬ ಹರಿತಿತ್ತು ಅನ್ಕೊಂಡ್ ನಾನು ಕಾಯಿಲ್ ಹಚ್ಚದ್ ನಾನು.
ಕಾಯಿಲ್ ನೀನು ಮಂಡಿ ಕೂದಲು ಕಿಚ್ಚಿ ಹಿಡಿದ್ರು ಹಿಡಿತೆ ಹೆರಬಾತೆ ಇಲ್ಕಣಿ. ಈ ನಮ್ಮನೆ ಯಾರು ಕಾಯಿಲ್ ಹಚ್ಕಂತ್ರಿ ಇಲ್ಕಣಿ. ಎಲ್ಲ ಹಳಿಯರ್ ಮಳಿಯರ್ ಇದ್ರೆ ನೆಲಕ್ಕೆ ಬಾಯಿ ಕೊಟ್ಟು ಕೌ ಕೌ ಕೆಮ್ಸಿ ಸೊತ್ತಿಗೇನು ಹೊತ್ತಿಲ್ಲ.
ಶಂಕರಣ್ಣ, ಈಗ ಹಿಂಗಿನ ಕಾಯಿಲೆಲ್ಲ ಹಚ್ಚುಕಾಗ ಅದ್ರ ಕೆಮಿಕಲ್ ಇರೋ ಶಂಕರಣ್ಣ.
ಕೆಮಿಕಲ್ ಇಲ್ದಿದ್ದು ಎಂತ ಇತ್ತು ಈಗ ಮಾರ್ರೆ? ಯಾವ್ದು ಹಚ್ಚುದಂಗಾರೆ?
ಈಗ ಸದ್ಗುರು ಆಯುರ್ವೇದಿಕ್ ಅವರದ್ದ ಒಳ್ಳೆ ಪ್ರಾಡಕ್ಟ್ ಬಂದಿತ್ತು.
ಹೌದಾ?
ನುಸಿ ಬಂದ್ರೆ ಸದ್ಗುರು ಆಯುರ್ವೇದಿಕ್ ಅವರದ್ದ ಒಂದು ಒಳ್ಳೆ ಪ್ರಾಡಕ್ಟ್ ಇತ್ತು, ಫಾಸ್ಟ್ ಕೋನ್ ಅಂತೇಳಿ.
ಅದ್ರ ಹೊಗಿ ಬತ್ತಿಲ್ಲ. ಅದು ಈ ಸಣ್ಣ ಮಕ್ಕಳಿಗೆ, ಹಳಿಯರ್ ಮಳಿಯರಿಗೆ, ಈ ಅಸ್ತಮ ದಮ್ಮಿದ್ದರಿಗೆ ಏನು ಸಮಸ್ಯೆ ಆತಿಲ್ಲ?
ಅದ್ರ ಹೊಗಿ ಬಂದ್ರೆ ಎಂತದು ತೊಂದ್ರೆ ಇಲ್ಲ. ಎಂತಕಂದ್ರೆ ಅದು ಗಿಡ ಮೂಲಿಕೆಯಿಂದ ಮಾಡದ್ದು.
ಹೌದಾ?
ಹೌದಾ, ಅದಕ್ಕೆ ತುಳಸಿ, ಬೇವು ಮತ್ತೆ ಲೆಮನ್ ಗ್ರಾಸ್ ಇದೆಲ್ಲ ಹಾಕಿ ಮಾಡೋದು. ಹಾಗ ಎಂತದು ತೊಂದ್ರೆ ಇಲ್ಲ.
ಓಹೋ ಹೋ. ಹೆಣ ಸಂಪ ಕೇಂಡೇನಾ? ಇನ್ನ ಕೆಮಿಕಲ್ ಇದೆಲ್ಲ ಹಚ್ಚಿಗೆಲ್ಲ ಒಳ ಕೌ ಕೌ ಅನ್ಬೇಡ. ಈ ಸದ್ಗುರು ಆಯುರ್ವೇದಿಕ್ ಅವರದ್ದು ಅಮರ್ಕಣ್ ಫಾಸ್ಟ್ ಕೋನ್ ಅಂದಲ್ಲ, ಅದನ್ನ ಹಚ್ಚ.